Hi, say hi Achu.
Hi, we are going to the
ಮಾಡಿದೆ
Dasara
Dasara
Appu ಇಲ್ಲ, Mermaid show ಇದೆ ಏನದು?
Mermaid Show
mermaid show. We are going to mermaid show.
hmm
by Aila.
ಹಾ,
Love Mommy.
Hmm
Aira ಈ ತರ ಡ್ರೆಸ್ ಹಾಕಿದಾಳೆ, ನಾನು ಈ ತರ ಪಿಂಕ್. ಅಚ್ಚು, ನೀ ಯಾವ ತರ ಡ್ರೆಸ್ ಹಾಕಿದ್ಯಾ?
Pink.
ಹಾ, ನೀನು ಯಾವ ಕಲರ್? ಪಿಂಕ್ ಅದು
ಇಲ್ಲ, blue.
Blue and white.
Red.
ಹೋಗೋಣ, ಹೇಗಿದೆ ಅಂತಂದ್ರೆ ನಿಮ್ಗೆ ಶೇರ್ ಮಾಡ್ತೇನೆ.
ಹಾ, ಅಲ್ಲಿ ಹೋಗೋ.
ಏನೈತೆ ನಮ್ಮ ಬೆಂಗಳೂರು Dasara ಹಬ್ಬ ಓದಪ್ಪದು
ನಾವ್ ಎಲ್ಲಿಗೆ ಹೊಂಟಿದ್ದೀವಿ?
ನನ್ನ ಬೆಂಗಳೂರು Dasara.
ಹಬ್ಬ mermaid
ನಮ್ಮ ಬೆಂಗಳೂರು Dasara ಹಬ್ಬ
Oh, I don't like it.
Mermaid live show
What is this? This must be. I'm ready to the. Okay, let's go.
ಇಲ್ಲಿ ಯಾರ್ದಾರ ನೋಡ.
Elephant. Mommy, daddy. Let's go.
Mermaid live show. Ticket counter ಎಲ್ಲಿದೆ?
ಓ ನೈಸ್ ನೋಡಲ್ಲಿ ವಾಟರ್ ಎಲ್ಲ ಮಾಡಿದ್ದಾರೆ. European palace
ಇವಾಗ ಟಿಕೆಟ್ ಕೌಂಟರಿಗೆ ಹೋಗಿದ್ದಾರೆ ಟಿಕೆಟ್ ತೊಗೊಳಕ್ಕೆ. ಪರ್ ಪರ್ಸನ್ ಹಂಡ್ರೆಡ್ ರುಪೀಸು. ಇದು ಔಟ್ಸೈಡ್ ಇದೆ, ನೀವು ನೋಡ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ಸೈಡ್ ಹೇಗಿದೆ ಅಂತಂದು ನಾನು ನಿಮಗೆ ಶೋ ಮಾಡ್ತೀನಿ, ಬನ್ನಿ.
ಔಟ್ಸೈಡ್ ಚೆನ್ನಾಗಿದೆ ಅಲ್ಲ. ಆನೆ ಅಂತೂ ಇದ್ದರೆ ನಮ್ಮ ಅಚ್ಚುಗೆ ತುಂಬ ಇಷ್ಟ. ಸೊ ಅದಕ್ಕೆ ಫೋಟೋ ತಕ್ಕೊಳೋಣ ಅಂತಂದರು. ಅದಕ್ಕೆ ಫೋಟೋ ಒಂದು ತಕ್ಕೊಂಡು ಹೋಗ್ತಾ ಇದ್ದೀವಿ ನಾವು ಒಳಗಡೆ. ಲೈಟಿಂಗು ತುಂಬ ಚೆನ್ನಾಗಿದೆ, ಒಳಗಡೆನೂ ತುಂಬ ಚೆನ್ನಾಗಿದೆ. ಬನ್ನಿ
ತ್ರೀ.
ಫ್ರೆಂಡ್ಸ್, ಇದು ಟೈಮ್ ಬಂದುಬಿಟ್ಟು ಸಾಯಂಕಾಲ four P M to nine P ಎಮ್ವರೆಗೆ. ಮತ್ತು ನೀವು ಇಲ್ಲಿಗೆ ಬರಬೇಕು ಅಂತಂದರೆ ಯಾವ ಟೈಮಲ್ಲಿ ಚೆನ್ನಾಗಿರುತ್ತೆ ಅಂದರೆ ವೀಕ್ ಡೇಸಲ್ಲಿ ಬಂದರೆ ಚೆನ್ನಾಗಿರುತ್ತೆ. ವೀಕೆಂಡಲ್ಲಿ ತುಂಬ ಕ್ರೌಡ್ ಆಗಿರುತ್ತೆ.
ಓ ಓ ಅಚ್ಚು
ಸೊ ಅದಕ್ಕೆ ನಾನು ನಾನು ಬಂದಿರೋದು ವೀಕ್ ಡೇಸಲ್ಲಿನ.
ನೀ ಯುರೋಪ್ಗೆ ಹೋಗಿದ್ಲ, ಮತ್ತೆ ಯಾಕೆ ಬಂದೆ ಹೆಚ್ಚು? ಫ್ರಾನ್ಸ್ಗೆ ಹೋಗಿದ್ದೆಲ್ಲ. ಹಾ,
ಫ್ರೆಂಡ್ಸ್, ಇದು ಎಂಟ್ರಿ ಆದವುಗಳನ್ನ ಬ ಒಳಗಡೆ ಹೋಗೋದು. ಬಟ್ ಚಿಕ್ಕ ಮಕ್ಕಳಿಗಂತೂ ತುಂಬ ಚೆನ್ನಾಗಿ ಅನಿಸುತ್ತೆ, ತುಂಬ ಚೆನ್ನಾಗಿದೆ. ಆಟ ಆಡ್ಬೋದು, ಟೈಮ್ ಸ್ಪೆಂಡ್ ಮಾಡ್ಬೋದು ವೀಕೆಂಡು ಚೆನ್ನಾಗಿದೆ.
ಏನದು?
ಫ್ರೆಂಡ್ಸ್, ಇದೇನೋ ನೈಗ್ರಾ ಫಾಲ್ಸ್ ಅಂತೆ. ಈ ಥರ ಫಾಲ್ಸ್ ಅದು ಅಂದರೆ ನನಗೂ ಇಷ್ಟ, ನನ್ನ ಮಕ್ಳಿಗೂ ಇಷ್ಟ. ಸೊ ನಾವು ಎಂಜಾಯ್ ಮಾಡಿದ್ವಿ, ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು. ಆರ್ಟಿಫಿಷಿಯಲ್ Waterfalls ಅಂತೂ ತುಂಬ ಚೆನ್ನಾಗಿದೆ. ಮತ್ತು ಎಲ್ಲರೂ ಫೋಟೋ ಅದನ್ನು ರೀಲ್ಸ್ ಎಲ್ಲ ಮಾಡ್ತಾಯಿದ್ರು, ನಾವು ಅದಕ್ಕೆ ರೀಲ್ಸ್ ಅದನ್ನು ಮಾಡಿದ್ವಿ. ಮತ್ತು ಅದರೊಳಗೆ ನೀರಲ್ಲಿ ಆಟ ಆಡೋದಂದರೆ ಫುಲ್ ಕ್ರೇಜು ನನಗೆ, ನನ್ನ ಮಗುಗೆ. ಸೊ ನನ್ನ ಮಗ ಅಂತ ನೋಡಿ ಆಗಲೇ ಹೋಗ್ತಾ ಇದ್ದಾನೆ. ಫ್ರೆಂಡ್ಸ್, ಇದು waterfalls real waterfalls ಇದ್ದಂಗೆ ಇದೆ. ನೀವು ವಾಟರ್ ಸೌಂಡು ಕೇಳ್ಬೋದು ನೀವು, ತುಂಬ ಚೆನ್ನಾಗಿದೆ. ರಿಯಲ್ ಆಗಿ ಫಾಲ್ಸ್ ಅನ್ ಅನಿಸುತ್ತೆ, ಆಟ ಆಡ್ಬೋದು, ಚೆನ್ನಾಗಿದೆ. ನಾನು ಆ ಕಡೆ ಹೋಗಬೇಡ ನೀರಲ್ಲಿ ಅಂತಂದು ಹೇಳ್ತಾ ಇದ್ದೀನಿ. ಇದು it's okay, ಏನಾಗಲ್ಲ ಬಿಡು ಫ್ರೀಯಾಗಿ ಅಂತಂದು. ಸೊ ಅದಕ್ಕೆ ನಾನು ಮೊದಲು ಆ್ಯಕ್ಚುಲಿ ಅಲಾವಿಲ್ಲ ಅಂತ ಮಾಡಿದೆ.
ಹೋಗ್ಲಿ ಬಿಡು, ಏನಾಗಲ್ಲ.
ಬಟ್ ಏನೋ ಮೊದಲು ಎಲ್ಲ ನೀರು ಈ ಥರ ಆಟ ಆಡೋರು ಆಡ್ತಾ ಇದ್ರಂತೆ.
ನೀನು ಆ ಕಡೆ ಹೋಗ.
ಅದಕ್ಕೆ ನಾವು ನಾವು ಹೋಗಬೇಕು ಅಂತಂದು ಮಾಡಿದ್ವಿ.
ಅಲ್ಲಲ್ಲಿ
ಬಟ್ ಇದು ಹೋಗು ನೀನು ಅಂತಂದರೆ ಇದು ನಿನಗೆ ಇಷ್ಟ ಅಲ್ಲ ಹೋಗು ಅಂತಾನೆ. ಬಟ್ ನೀರು ಚುಚ್ತಾ ಇತ್ತು, ಅದಕ್ಕೆ ಐರಾ ಟೋಪಿ ಹಾಕೋ ಅಂದರೆ ಹಾಕ್ತಾ ಇಲ್ಲ. ಅವಳನ್ನು ಹಾಕಿಸಿ ನಾನು ಹೋಗಬೇಕಾಯ್ತು. ನಾವಂತೂ ಫುಲ್ಲು ಎಂಜಾಯ್ ಮಾಡಿದ್ವಿ. ನೋಡಿ ನನ್ನ ಮಗ ಅಂಕರ ಫುಲ್ಲು ಡ್ಯಾನ್ಸ್ ಗಿನ್ಸು ಮಾಡ್ತಾ ಇದ್ದಾನೆ. ವರ್ತಿದೆ, ಚೆನ್ನಾಗಿದೆ, ಮಕ್ಕಳು ಎಂಜಾಯ್ ಮಾಡ್ಬೋದು. ನಾನು ನನ್ನ ಮಗನ ಕರ್ಕೊಂಡು ಫುಲ್ಲು ಎಂಜಾಯ್ ಮಾಡ್ತಾ ಇದ್ದೀನಿ, ನೀವು ನೋಡ್ಬೋದು.
ಐರಾ ಓಯ್.
ನನ್ನ ಮಗ ಅಂಕರ ಆಲ್ the best ಸಾಂಗಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾನೆ ಅವನು ಸ್ಕೂಲಲ್ಲಿ. ಅದನ್ನೇ ಹೇಳ್ತಾ ಇದ್ದೆ, ಅದೇ ಥರನೇ ಮಾಡ್ತಾ ಇದ್ದಾನೆ. ಇವಳು ಐರಾ ಅಂತೂ ಹೊರಗಡೆ ಬಂದರೆ ಸಾಕು ಸುಮ್ಮನೆ ಇರ್ತಾಳೆ, ಎಲ್ಲ ಹೊರಗಡೆ ಕರ್ಕೊಂಡು ಹೋಗು ಅಂತಾಳೆ. ಅದು ಚೆನ್ನಾಗಿ ಮಾಡಿದ್ವಿ.
ನನ್ನ ಮಗ ಅಂತ ನೋಡಿ ಫುಲ್ ಡ್ಯಾನ್ಸ್ ಮಾಡಮ್ಮ ಅಂತಂದು ಅನ್ನತಾನೆ. ನಾನು ಮಾಡಂತಂದು ಅವ್ನಿಗೆ ಹೇಳ್ತಾ ಇದ್ದೀನಿ. ನಾನು ನನ್ನ ಮಗ ಫುಲ್ ಎಂಜಾಯ್ ಮಾಡ್ತಾಯಿದ್ದೀವಿ.
Achu, all the best.
ನಾನಂತೂ ಹೊರಗೆ ಹೋಗೇ ಇಲ್ಲಲ್ಲ, ಟೂ ಇಯರ್ಸ್ ಆಯಿತು. ಆರ್ಟಿಫಿಷಿಯಲ್ ಫಾಲ್ಸ್ ಇದ್ರೂ ಓಕೆ, ಚೆನ್ನಾಗಿದೆ, ಇಷ್ಟ ಆಯಿತು. ಆಲ್ಮೋಸ್ಟ್ ನಾವೆಲ್ಲ ವೆಟ್ ಆಗಿದ್ವಿ, ಅಚ್ಚು ಅಂಕರ್ ಫುಲ್ ವೆಟ್ ಆಗಿದ್ದ.
Achu
ಎಂಜಾಯ್ ಅಂತೂ ಮಾಡಿದ್ವಿ.
I don't know, Papa. Why?
ಐರಾನು full craze, ಅವಳು ಫಸ್ಟ್ ಟೈಮ್ ಅಲ್ಲ, ಸುಮ್ಮನೆ ಇದ್ಲು.
Yeah.
ಇವಾಗ ನೆಕ್ಸ್ಟು ನಾವು Mermaid show ಒಳಗಡೆ ಹೋಗ್ತಾ ಇದ್ದೀವಿ.
How is this?
ನಡೆಯುತ್ತೆ, ಅದಕ್ಕೇನಾಗಲ್ಲ.
By water without breathe.
No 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 breathe you can do.
In the water, huh?
ಹ್ಮ್ ಎಲ್ಲಿದೆ?
How?
ಓ, aquarium paradise. Enjoy your ninety plus ride in fun world. Same for every age, every splash.
Water world, aquarium, paradise. Enjoy over ninety. Come here. We go to water park, huh?
ಹಾ
Come here. Okay, let's go. Wait. ಇದನ್ನೆಲ್ಲ ಫೋಟೋ ಸೆಷನ್ ಮಾಡಕ್ಕಂತಾನೆ ಈ ತರ ಮಾಡಿದ್ದಾರೆ. Mummy, London ಇದೆ.
ಹಾ London, okay.
London. London. ಬಾ ಇಲ್ಲಿ ಕೂಡ ಬಾ.
ಓ, ಇದೆಲ್ಲ ಯುರೋಪಿಯನ್ ಎಲ್ಲ ಹೆಂಗಿದೆ ಅಲ್ಲ ಶಾಪ್ಸ್ ನೋಡಿ ಅಲ್ಲ.
ಹಾ, ಅದೇ ತರ ಫೋಟೋ.
ಹ್ಮ್
ಇಲ್ಲಿ ಯುರೋಪಿಯನ್ ಸ್ಟ್ರೀಟ್ ಏನೇನಿದೆಯಲ್ಲ ಅದೇ ಥರನ ಇಲ್ಲಿ ಕ್ರಿಯೇಟ್ ಮಾಡಿದ್ದಾರೆ, ನೀವು ನೋಡ್ಬೋದು.
ಯಾ ಟೆಲ್.
See, we go like this, huh?
Hmm
You see a hole. That was mermaid.
ಹಾ okay. Mermaid ಹೌದಾ? ಬೆಸ್ಟ್ ಆಫ್ ಬ್ರಿಟಿಷ್ ಅಂತ ಅಚ್ಚು ಇಲ್ಲಿದೆ ನೋಡು.
ಇದೆಲ್ಲ ಹೊರಗಡೆ ಹಾಕಿರೋದು ಯುರೋಪಿಯನ್ ಸಿಟಿ. ಅಲ್ಲೇ ಹೊರಗಡೆ ಏನೇನಿದೆಯಲ್ಲ ಆ ಥರ ಪಿಕ್ಚರ್ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ನಾವು ಹೋಗಿದ್ದೀವಲ್ಲ, ಸೊ ಅದಕ್ಕೆ ಅಚ್ಚು ಹೋಗಿದ್ದೀವಿ ಅಂತಂದು ಹೇಳ್ತಾ ಇದ್ದಾನೆ. ಇದು ಹಿಂದ್ಗಡೆ ಫ್ರೇಮ್ ಇದೆಯಲ್ಲ, ಅದು ಓಲ್ಡ್ ಯುರೋಪಿಯನ್ ಸಿಟಿ. ಸೊ ಅದನ್ನೇ ಹೇಳ್ತಾ ಇದ್ದೆ ನಾನು ಅವನಿಗೆ. ಚೆನ್ನಾಗಿದೆ.
ಸೂಪರ್ ಇದೆಯಲ್ಲ.
ಹ್ಮ್ ವರ್ತ್ ಇದೆ. ಇದು ಗೌರ್ಮೆಂಟ್ ಆಫ್ ಕರ್ನಾಟಕ ಮಾಡಿರೋದು, not a private. ಏ ಅಚ್ಚು, ಹತ್ತು ಬೇಡ ಅದ್ರ ಮೇಲೆ. No, don't touch anything.
ಅದಿದು ನೆಲನು ಸೇಮ್ ಇಲ್ಲ.
Advik
Statue of Liberty.
ಅವರು ಎಂಪೈರ್ ಹೆಂಗಿರತ್ತೆ ಅನ್ನೋದು ಅದೆಲ್ಲ ಲೈಕ್ ಕಂಪ್ಲೀಟ್ ಡಿಸೈನ್.
ಚಿದು ಹೇಳ್ತಾ ಇದ್ದ, ಯುರೋಪಿನಲ್ಲೇ ಎಂಪೈರ್ ಹೇಗಿದ್ರು ಆ ಥರ ಎಲ್ಲ ಸಿಟಿ ಬಂತು, ಎಂಪೈರ್ ಬಂತು, ಅದನ್ನೆಲ್ಲ ಫೋಟೋದಿಂದ ಎಲ್ಲ ಡೀಟೇಲಾಗಿ ಹೇಳ್ತಾ ಇದ್ದಾರೆ ಇಲ್ಲಿ ಅಂತಂದು. ಮತ್ತು ಇದು Government of Karnataka, not private ಅಂತಂದು ಹೇಳ್ತಾರೆ. ನನಗೂ ಗೊತ್ತಿದ್ದಿಲ್ಲ, ಚಿದು ಹೇಳಿದ ಮೇಲೆ ಗೊತ್ತಾಯಿತು. ಚೆನ್ನಾಗಿದೆ, ಮಕ್ಕಳಿಗಂತೂ ತುಂಬ ಯೂಸ್ಫುಲ್ ಆಗುತ್ತೆ. ನಿಮ್ಮ ಮಕ್ಕಳು ಇದ್ದರೆ ವೀಕೆಂಡಲ್ಲಿ ಬನ್ನಿ, ವೀಕೆಂಡ್ ಅಥವಾ ವೀಕ್ ಡೇಸಲ್ಲಿ ತುಂಬ ಚೆನ್ನಾಗಿದೆ.
ಅಪ್ಪು ಸೊಟ್ಟ ಪುಟ್ಟ ಇದೆ ಇದಿಲ್ಲ.
ಇದೇನಿದು?
ಏನೋ ಗೊತ್ತಿಲ್ಲ, ಏನ ಎತ್ತರತ ಇರ್ಬೇಕಲ್ಲ.
ಇಲ್ಲ ಇಲ್ಲ, ಏನೋ ಅಂದಿದೆ, ಬರ್ದಿಲ್ವಾ ಏನೋ? ಹ್ಮ್
ಫ್ರೆಂಡ್ಸ್, ಇದು ಏನಿದು ಗೊತ್ತಿಲ್ಲ, ಏನೂ ನೋಟೆಡು ಮಾಡಿಲ್ಲ.
ಪಿಕಾಕ
ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳಿ.
ಪಿಕಾಕ್ ಮೂವ್ ಆಗತ್ತೆ.
ಇಲ್ಲಿ ನೆಕ್ಸ್ಟ್ ಬಂದುಬಿಟ್ಟು ಪಿಕಾಕ್ ಇದೆ. ಇದು ಪಿಕಾಕು ರೊಟೇಟ್ ಆಗ್ತಾ ಇದೆ, ಅದನ್ನ ಹೇಳ್ತಾ ಇದ್ದಾನೆ ಅಜ್ಜು. ನಾವು ಇಲ್ಲಿ ಚೆನ್ನಾಗಿದೆ ಅಂತಂದು ಫೋಟೋನು ತಗೊಂಡ್ವಿ. ಐರಾಗ ತೋರಿಸ್ತಾ ಇದ್ದೀವಿ. ನಾನು ನೋಡ್ತಾ ಇದ್ದಾಳೆ ಅವಳು.
ಅದಕ್ಕೆ ಈ ಕಡೆ ಬಾ, ಫೋಟೋ ತೆಗಿತಾನ ಹೇಳ ಆಕಿಗೆ. ಐರಾಗ ಐರಾ ಪಿಕಾಕ್ಸ್.
ಫೋಟೋ ಇಡ್ಲಾ? ಇನ್ನೊಮ್ಮೆ ಬರ್ಲಿ, ಹಿಡಿ ಹಿಡಿಯಣಕ್ಕೆ ಇನ್ನೊಂದ್ಸ.
ಐರಾ ಪಿಕಾಕ್ ಜೊತೆ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ಲು, ನೀವು ನೋಡ್ಬೋದು. ಫುಲ್ಲು ಖುಷಿಯಾಗಿದ್ಲು. ಮತ್ತು ಇಲ್ಲಿ ಬಂದುಬಿಟ್ರೆ ಬಾಹುಬಲಿ ಸೆಟ್ ಹಾಕಿದ್ರು, ತುಂಬ ಚೆನ್ನಾಗಿತ್ತು. ಪ್ರಭಾಸ್ ಕ್ರೇಜ್ ಇದ್ದವರು ಇಲ್ಲಿ ಬಂದು ಫೋಟೋ ತಗೋತಾರೆ. ಮತ್ತು ಹುಡುಗರು ನೋಡಿ, ನನ್ನ ಮಗನೂ ಫೋಟೋ ತಗೋತಾ ಇದ್ದಾನೆ, ಚೆನ್ನಾಗಿದೆ. ಇವಾಗ Mermaid showಗೆ ಹೋಗ್ತಾ ಇದ್ದೀವಿ. ನಾನು ಫಸ್ಟ್ ಟೈಮ್ Mermaid show ನೋಡ್ತಾ ಇರೋದು. ಇನ್ಸೈಡು ಈ ಥರ ಇದೆ, ಎಲ್ಲ ವಾಟರ್ ಆ್ಯನಿಮಲ್ಸು ಎಲ್ಲ ಡಿಸ್ಪ್ಲೇ ಮಾಡಿದ್ರು. Mermaid ಒಂದೇ ಇದೆ. ನಾನು ಫಸ್ಟ್ ಟೈಮ್ ಈ ಥರ ನೋಡ್ತಾ ಇರೋದು. ಐರಾ ಅಂತೂ ಫಸ್ಟ್ ಟೈಮ್ ಅಲ್ಲ, ಸೊ ಅದು ಏನು ಅಂತಂದು ರಿಯಾಕ್ಷನ್ ಇದ್ದಿದ್ದಿಲ್ಲ, ಸುಮ್ಮನೆ ನೋಡ್ತಾ ಇದ್ಲು. ಬಟ್ ಅಚ್ಚುಗೆ ಕ್ರೇಜ್ ಅನಿಸ್ತಾ ಇತ್ತು. ಮೊದಲಿಂದನ Mermaid showಗೆ ಫಸ್ಟಿಗೆ ಹೋಗೋಣ ಮಾಮ ಅಂತಂದು ಹೇಳ್ತಾ ಇದ್ದ. ಬಟ್ ಅವನು ಕ್ರೇಜ್ ಇತ್ತು.
ಅಚ್ಚು ರಿಯಲ್ ಮಮ್ಮ ಅಂತ ಕೇಳ್ತಾ ಇದ್ದ. It's not A real ಅಂತಂದು ನಾನು ಹೇಳಿದೆ. ಇವರು ನಮ್ಮಂಗೆ ಬಟ್ ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ ಅಂತಂದು ಹೇಳ್ತಾ ಇದ್ದೆ ಅವ್ರಿಗೆ. ಚೆನ್ನಾಗಿತ್ತು. ಮತ್ತು ಅವರ ಎಫರ್ಟಿಗೆ ಅವ್ರಿಗೆ ಒಂದು ಬಿಗ್ thanks ಅಂತ ಹೇಳಬೇಕು. ಬಟ್ ನೀರಲ್ಲಿ ನಿಂತು ಅಷ್ಟು ತನಕ ಎಂಟರ್ಟೈನ್ಮೆಂಟ್ ಮಾಡೋದು ಫುಲ್ ಡಿಫಿಕಲ್ಟ್ ಅನಿಸುತ್ತೆ. ಬಟ್ ನಮ್ಮ ನೋಡೋರಿಗೆ ಚೆನ್ನಾಗಿ ಅನಿಸುತ್ತೆ. ಓಕೆ, ಚೆನ್ನಾಗಿದೆ. ಅಲ್ಲೇ ಮ್ಯೂಸಿಕ್ ಅದು ವೈಬ್ಸ್ ಕೊಟ್ಟಿದ್ದರು, ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಬಟ್ ನಾನು ಕಾಪಿ ರೈಟ್ ಆಗುತ್ತೆ ಅಂತಂದು ಆ ಮ್ಯೂಸಿಕ್ಕೆಲ್ಲ ತೆಗೆದಿದ್ದೀನಿ. ಸೊ ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ಸ್ಮೋಕ್ ಏನ್ ಬೇಡ, ಇದು ಒಂದು ತಗೋ, ಇದೇ ರೀ ಹದಿನೈದು ಒಂದು ತಗೋ.
ಮತ್ತು ಇಲ್ಲೇ ಸ್ಟಾಲ್ಸ್ ಎಲ್ಲ ಇಟ್ಟಿದ್ದರು, Shopping ಮಾಡ್ಬೋದು ಏನು ಬೇಕದು. ನನಗೆ ಸ್ವಲ್ಪ Shopping ಮಾಡಿದೆ. ಐರಾಗೆ ಐರಾಗೆ ಟಾಯ್ಸ್ ಅದನ್ನೆಲ್ಲ ತಗೊಂಡ್ವಿ. ಅಚ್ಚು ಗನ್ ಬೇಕಂತಂದೆ, ಬಟ್ ಎಕ್ಸ್ಪೆನ್ಸಿವ್ ಇತ್ತು, ಬಟ್ ಅಷ್ಟೇನು ಚೆನ್ನಾಗಿದ್ದಿದ್ದಿಲ್ಲ. ಸೊ ಇವಳಿಗೆ ಐರಾಗಿನ ಸ್ವಲ್ಪ ತೊಗೊಂಡ್ವಿ. ಫ್ರೆಂಡ್ಸ್, ಇವಾಗ ಗೇಮಿಂಗ್ ಝೋನ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಟೆನ್ ಪ್ಲಸ್ ಗೇಮ್ ಅದಾವು, ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಅಚ್ಚು ಫಸ್ಟಿಗೆ ಇದು ಟ್ರೈನಿಗೆ ಹೋಗ್ತೀನಿ ಅಂದ, ಆಮೇಲೆ ಗಟ ಬೇಡ ಅಂತಂದು ಹೆಲಿಕಾಪ್ಟ್ರಿಗೆ ಹೋದ. ಚೆನ್ನಾಗಿದೆ, ಮಕ್ಕಳಂತೂ ಫನ್ ಮಾಡ್ತಾವು ಹಂಡ್ರೆಡ್ ಪರ್ಸೆಂಟು. ಓಕೆ, ಚೆನ್ನಾಗಿದೆ. ಅಚ್ಚು ಇದು ಕಮಾಂಡೋ ಅಂತೆ, ಇದರಲ್ಲಿ ಹೆಲಿಕಾಪ್ಟರು ಬೈಕು ಎಲ್ಲ ಇದೆ. ಸೊ ಅವನು ಹೆಲಿಕಾಪ್ಟರಲ್ಲೇ ಕುಂತಿದ್ದಾನೆ, ನೀವು ನೋಡ್ಬೋದು. ಫನ್ ಮಾಡಿದ್ದಾನೆ, ಚೆನ್ನಾಗಿದೆ. ಮಕ್ಕಳಿದ್ರೆ ಬಂದರೆ ಎಂಜಾಯ್ ಆಗುತ್ತೆ ಅಂತಂದು ಹೇಳೋದು.
ಮತ್ತು ಇದು last ಡೇಟ್ ಬಂದುಬಿಟ್ಟು ಡಿಸೆಂಬರಲ್ಲಿ. ಟೈಮಿಂಗ್ ಅಂತೂ ಗೊತ್ತಿದೆಯಲ್ಲ, four P M to nine P ಎಮ್ವರೆಗೆ. ಮತ್ತು Address ಡೀಟೇಲ್ಸು ಇದು J P Nagar ninth ಫೇಸಲ್ಲಿ ಬರುತ್ತೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲ ಡೀಟೇಲಾಗಿ ಬರೆದಿರ್ತೀನಿ, ನೀವು ಯಾರಾದರೂ ಹೋಗೋರಿದ್ದರೆ ಚೆಕ್ ಮಾಡ್ಬೋದು ನೀವು. ಮತ್ತು ನೀವು ಫ್ರೆಂಡ್ಸ್ ಜೊತೆ ಫ್ಯಾಮ್ಲಿ ಜೊತೆ ಹೋದರೆ ಎಂಜಾಯ್ಮೆಂಟ್ ಆಗುತ್ತೆ ಅಂತಂದು ನನ್ನ ಅನಿಸಿಕೆ. I hope this video ಇಷ್ಟ ಆಗಿದೆ ಅಂತಂದು ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆದರೆ please subscribe my channel, like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ವಿಡಿಯೋದೊಂದಿಗೆ ಬರ್ತಾ ಇದ್ದೀನಿ. Take care, bye, good night.